ಹಳ್ಳಿಯ ಲೇಡಿಸ್ ಟೈಲರ್ ಅಂಗಡಿ. ಗೀತಾಳ ಕಣ್ಣೋಟ, ವೆಂಕಟೇಶನ ನಡುಕ. ಏನಾಗುತ್ತೋ ಕಾದು ನೋಡಿ. ಗೀತಾ ಅಂದ್ರೆ ನಮ್ಮ ಊರಲ್ಲಿ ಫೇಮಸ್ ಲೇಡಿಸ್ ಟೈಲರ್. ಅವಳ ಕೈಯಲ್ಲಿ ಏನೋ ಮ್ಯಾಜಿಕ್ ಇದೆ. ಯಾವ ಬಟ್ಟೆ ತಂದು ಕೊಟ್ಟರೂ ಅದನ್ನ ಅಂದವಾಗಿ ಹೊಲಿದು ಕೊಡ್ತಾಳೆ. ಅವಳು ಅಂಗಡಿಯಲ್ಲಿ ಸದಾ ಬ್ಯುಸಿ ಇರ್ತಾಳೆ. ಬೆಳಗ್ಗೆ ಅಂಗಡಿ ಓಪನ್ ಮಾಡಿದ್ರೆ ರಾತ್ರಿ ಮುಚ್ಚೋ ತನಕ ಕೆಲಸ ಇದ್ದೇ ಇರುತ್ತೆ. ಊರಿನ ಹೆಂಗಸರೆಲ್ಲ ಅವಳ ಹತ್ರ ಬಟ್ಟೆ ಹೊಲಿಸ್ತಾರೆ. ಯಾರಿಗೆ ಮದುವೆ ಇದ್ರೂ ಹಬ್ಬ ಇದ್ರೂ ಗೀತಾ ಅಂಗಡಿಗೆ ಹೋಗ್ಲೇಬೇಕು. ಅವಳು ನೋಡೋಕೆ ಚಂದಾಗಿದ್ದಾಳೆ. ಅವಳಿಗೆ ಸುಮಾರು 26 ವರ್ಷ ವಯಸ್ಸು. ಮದುವೆ ಆಗಿಲ್ಲ. ಅವಳು ಬಹಳ ಮುದ್ದಾಗಿದ್ದಾಳೆ. ಬಹಳಷ್ಟು ಜನ ಮದುವೆ ಪ್ರಪೋಸಲ್ ತಗೊಂಡು ಬಂದಿದ್ರು. ಆದ್ರೆ ಅವಳು ಯಾರಿಗೂ ಒಪ್ಪಲಿಲ್ಲ. ಅವಳಿಗೆ ಮದುವೆ ಆಗೋಕೆ ಇಷ್ಟ ಇರಲಿಲ್ಲಾನೋ ಅಥವಾ ಯಾರನ್ನ ಕಾಯ್ತಾ ಇದ್ಲೋ ನಂಗೇನು ಗೊತ್ತು. ಅವಳ ಅಂಗಡಿ ಊರ ಮಧ್ಯದಲ್ಲಿ ಇದೆ. ಚಿಕ್ಕದಾದ್ರೂ ಕ್ಲೀನ್ ಆಗಿ ಇಟ್ಟಿದ್ದಾಳೆ. ಅಂಗಡಿ ತುಂಬಾ ಕಲರ್ಫುಲ್ ಆಗಿರುತ್ತೆ. ಗೀತಾಳಿಗೆ ಡಿಸೈನ್ ಅಂದ್ರೆ ತುಂಬಾ ಇಷ್ಟ. ಪಕ್ಕದಲ್ಲೇ ವೆಂಕಟೇಶ ಅನ್ನೋ ಹುಡುಗನ ಅಂಗಡಿ ಇದೆ. ಅವನು ಎಲೆಕ್ಟ್ರಿಷಿಯನ್. ಏನಾದ್ರೂ ಲೈಟ್ ಪ್ರಾಬ್ಲಮ್ ಇದ್ರೆ ಅವರ ಮನೆಗೆ ಹೋಗಿ ಸರಿ ಮಾಡ್ತಾನೆ. ಗೀತಾ ದಿನ ಬೆಳಿಗ್ಗೆ ಅಂಗಡಿ ಓಪನ್ ಮಾಡಿದ್ರೆ ವೆಂಕಟೇಶ ಅವಳನ್ನ ನೋಡ್ತಾ ಇರ್ತಾನೆ. ಅದು ಅವನ ಅಭ್ಯಾಸ ಆಗೋಗಿದೆ. ಅವನಿಗೆ ಅವಳ ಮೇಲೆ ಏನೋ ಒಂಥರ ಫೀಲಿಂಗ್. ಮಾತುಗಳಲ್ಲಿ ಹೇಳೋಕೆ ಆಗಲ್ಲ, ಆದ್ರೆ ಅವಳನ್ನ ನೋಡಿದ್ರೆ ಅವನಿಗೆ ಏನೋ ಒಂಥರ ಆಗುತ್ತೆ. ಗೀತಾಳಿಗೂ ವೆಂಕಟೇಶ ಅಂದ್ರೆ ಸ್ವಲ್ಪ ಇಷ್ಟ, ಸುಳ್ಳು ಹೇಳಲ್ಲ. ಅವಳು ಅವನನ್ನ ಗಮನಿಸ್ತಾಳೆ. ಅವನು ಯಾವಾಗ ನೋಡಿದ್ರೂ ನಗ್ತಾ ಇರ್ತಾನೆ. ಅವನ ನಗು ಅವಳಿಗೆ ಒಂಥರ ಖುಷಿ ಕೊಡುತ್ತೆ. ಅವರ ನಗುವಲ್ಲಿ ಏನೋ ಒಂದು ಸೆಳೆತ ಇದೆ. ಅವರಿಬ್ಬರೂ ಜಾಸ್ತಿ ಮಾತಾಡಲ್ಲ, ಆದ್ರೆ ಕಣ್ಣಲ್ಲೇ ಮಾತಾಡ್ತಾರೆ. ಕಣ್ಣುಗಳು ಮನಸ್ಸಿನ ಮಾತು ಹೇಳುತ್ತೆ ಅಂತಾರಲ್ಲ, ಅದು ನಿಜ ಇರಬೇಕು. ಒಂದು ದಿನ ಗೀತಾ ಅಂಗಡಿಯಲ್ಲಿ ಬಟ್ಟೆ ಹೊಲಿಯುತ್ತಿರ್ತಾಳೆ. ಅವಳು ಸಿಂಗಾರ ಹಾಡು ಹಾಕೊಂಡು ಕೆಲಸ ಮಾಡ್ತಾ ಇದ್ಲು. ವೆಂಕಟೇಶ್ ಅವಳ ಅಂಗಡಿಗೆ ಬರ್ತಾನೆ. ಗೀತಾ, ನನ್ನ ಅಂಗಡಿಯಲ್ಲಿ ಲೈಟ್ ಸರಿ ಇಲ್ಲ, ನೀನು ಸ್ವಲ್ಪ ಬರ್ತೀಯಾ ಅಂತ ವೆಂಕಟೇಶ ಕೇಳ್ತಾನೆ. ಅವನಿಗೆ ಗೀತಾ ಹತ್ರ ಮಾತಾಡೋಕೆ ಒಂದು ನೆಪ ಬೇಕಿತ್ತು. ಗೀತಾ ಸ್ವಲ್ಪ ಯೋಚನೆ ಮಾಡಿ ಸರಿ ಬಾ, ಬರ್ತೀನಿ ಅಂತ ಹೇಳ್ತಾಳೆ. ಅವಳಿಗೆ ಅವನ ಜೊತೆ ಹೋಗೋಕೆ ಇಷ್ಟ ಇತ್ತು. ಗೀತಾ ಅಂಗಡಿಗೆ ಬೀಗ ಹಾಕಿ ವೆಂಕಟೇಶನ ಜೊತೆ ಹೋಗ್ತಾಳೆ. ಇಡೀ ಊರೇ ಅವರನ್ನ ನೋಡುತ್ತೆ. ಇವತ್ತು ಏನೋ ನಡೀತದೆ ಅಂತ ಎಲ್ಲರೂ ಅಂದುಕೊಳ್ತಾರೆ. ವೆಂಕಟೇಶನ ಅಂಗಡಿ ಚಿಕ್ಕದಾಗಿದೆ. ಆದ್ರೆ ಅವನು ಎಲ್ಲಾ ವ್ಯವಸ್ಥಿತವಾಗಿ ಇಟ್ಟಿದ್ದಾನೆ. ಲೈಟ್ ವೈಯರ್ ಎಲ್ಲ ಕಟ್ ಆಗಿದೆ. ಇಲ್ಲಿ ಏನೋ ಮಾಡಿದೆ ಅನ್ಸುತ್ತೆ. ಗೀತಾ ಲೈಟ್ ಸರಿ ಮಾಡೋಕೆ ಸಹಾಯ ಮಾಡ್ತಾಳೆ. ಅವಳಿಗೆ ಎಲೆಕ್ಟ್ರಿಕಲ್ ಕೆಲಸ ಏನೂ ಗೊತ್ತಿರಲಿಲ್ಲ, ಆದ್ರೆ ಅವನಿಗೆ ಕಂಪನಿ ಕೊಡ್ತಾ ಇದ್ಲು ಅಷ್ಟೇ. ವೆಂಕಟೇಶ ಏಣಿ ಮೇಲೆ ನಿಂತುಕೊಂಡು ವೈಯರ್ ಜೋಡಿಸುತ್ತಾ ಇರ್ತಾನೆ. ವೆಂಕಟೇಶ್, ಹುಷಾರಾಗಿರು, ಬಿದ್ದು ಹೋಗ್ಬೇಡ ಅಂತ ಗೀತಾ ಹೇಳ್ತಾಳೆ. ಅವಳ ಧ್ವನಿಯಲ್ಲಿ ಕಾಳಜಿ ಇತ್ತು, ಪ್ರೀತಿಯೂ ಇತ್ತು. ಅವನಿಗೆ ಏನೂ ಆಗಬಾರದು ಅಂತ ಅವಳ ಆಸೆ. ಏನೂ ಆಗಲ್ಲ ಗೀತಾ, ನೀನು ಕೆಳಗಡೆ ಇದ್ದೀಯಲ್ಲ, ನಂಗೆ ಏನೂ ಆಗಲ್ಲ ಅಂತ ವೆಂಕಟೇಶ ನಗುತ್ತಾ ಹೇಳ್ತಾನೆ. ಅವನಿಗೆ ಗೀತಾ ಹತ್ರ ಇದ್ರೆ ಏನೋ ಒಂಥರ ಖುಷಿ. ಅವಳ ಜೊತೆ ಮಾತಾಡ್ತಾ ಕೆಲಸ ಮಾಡೋದು ಅಂದ್ರೆ ಅವನಿಗೆ ಸ್ವರ್ಗಕ್ಕೆ ಹೋದ ಹಾಗೆ. ಲೈಟ್ ಸರಿ ಮಾಡೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ವೆಂಕಟೇಶ ಬೆವರು ಸುರಿಸುತ್ತಲೇ ಇರ್ತಾನೆ. ಬಿಸಿಲಿನಿಂದ ಅವನ ಮೈಯೆಲ್ಲ ಬೆವರುತ್ತಾ ಇತ್ತು. ಗೀತಾ ಅವನಿಗೆ ಒಂದು ಬಟ್ಟೆ ಕೊಟ್ಟು ಬೆವರು ಒರೆಸಿಕೊ ಅಂತ ಹೇಳ್ತಾಳೆ. ಅವಳು ಎಷ್ಟು ಕೇರ್ ಮಾಡ್ತಾಳೆ ಅಂತ ಅವನಿಗೆ ಅನಿಸುತ್ತೆ. ಆ ಕ್ಷಣದಲ್ಲಿ ಅವರಿಬ್ಬರ ಕೈ ಒಂದಕ್ಕೊಂದು ತಾಗುತ್ತೆ. ಸ್ಪರ್ಶ ಮಾಡಿದ ತಕ್ಷಣ ಇಬ್ಬರಿಗೂ ಕರೆಂಟ್ ಹೊಡೆದ ಹಾಗೆ ಆಗುತ್ತೆ. ಅವರಿಬ್ಬರಿಗೂ ಒಂಥರ ಫೀಲಿಂಗ್ ಆಗುತ್ತೆ. ಮಾತಾಡೋಕೆ ಏನೂ ಇರಲಿಲ್ಲ, ಆದ್ರೆ ಇಬ್ಬರಿಗೂ ಏನೋ ಅನಿಸ್ತು. ವೆಂಕಟೇಶ ಗೀತಾ ಕಡೆ ನೋಡ್ತಾನೆ. ಗೀತಾ ನಾಚಿಕೆಯಿಂದ ತಲೆ ತಗ್ಗಿಸುತ್ತಾಳೆ. ಅವಳು ನೆಲ ನೋಡ್ತಾ ಇದ್ರೂ ಅವನ ಕಣ್ಣು ಅವಳನ್ನೇ ನೋಡ್ತಾ ಇತ್ತು. Thank you ಗೀತಾ, ನೀನು ಸಹಾಯ ಮಾಡಿದ್ದಕ್ಕೆ ಲೈಟ್ ಸರಿ ಆಯ್ತು ವೆಂಕಟೇಶ ಹೇಳ್ತಾನೆ. ಅವನು ಅವಳಿಗೆ thanks ಹೇಳಿದ್ರು ಅವನು ಅವಳನ್ನ ಇಷ್ಟಪಡ್ತಾನೆ ಅಂತ ಹೇಳೋಕೆ ಆಸೆ ಪಡ್ತಿದ್ದ. ಪರವಾಗಿಲ್ಲ ವೆಂಕಟೇಶ, ನಾವೆಲ್ಲ ಫ್ರೆಂಡ್ಸ್ ಅಲ್ವಾ, ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು ಅಂತ ಗೀತಾ ಹೇಳ್ತಾಳೆ. ಆದ್ರೆ ಅವಳ ಮನಸ್ಸಲ್ಲಿ ಏನೋ ಬೇರೆ ನಡೀತಾ ಇತ್ತು. ಆ ಫ್ರೆಂಡ್ಶಿಪ್ ಲವ್ ಆಗಿ ಬದಲಾಗಬಹುದು ಅಂತ ಅವಳು ಅಂದುಕೊಂಡಿದ್ಲು. ಕೆಲವು ದಿನಗಳ ನಂತರ ವೆಂಕಟೇಶ ಗೀತಾಳ ಅಂಗಡಿಗೆ ಬರ್ತಾನೆ. ಗೀತಾ, ನಂಗೆ ಒಂದು ಅಂಗಿ ಹೊಲಿಸಬೇಕು ಅಂತ ಹೇಳ್ತಾನೆ. ಅವನು ಬೇರೆ ಟೈಲರ್ ಅಂಗಡಿಗೆ ಹೋಗಬಹುದಿತ್ತು, ಆದ್ರೆ ಅವನಿಗೆ ಗೀತಾ ಕೈಯಿಂದ ಹೊಲಿಸಬೇಕು ಅನ್ಸುತ್ತಿತ್ತು. ಗೀತಾ ಅವನಿಗೆ ಬಟ್ಟೆ ಸೆಲೆಕ್ಟ್ ಮಾಡೋಕೆ ಸಹಾಯ ಮಾಡ್ತಾಳೆ. ಅವಳಿಗೆ ಗೊತ್ತಿತ್ತು ಅವನಿಗೆ ಯಾವ ಕಲರ್ ಇಷ್ಟ ಅಂತ. ಆದ್ರೂ ಸುಮ್ಮನೆ ಕೇಳ್ತಾಳೆ. ವೆಂಕಟೇಶ, ನಿನಗೆ ಯಾವ ಕಲರ್ ಇಷ್ಟ ಅಂತ ಗೀತಾ ಕೇಳ್ತಾಳೆ. ಅವಳು ತುಂಟಾಟ ಮಾಡ್ತಾ ಇದ್ಲು. ನನಗೆ ನೀನು ಯಾವ ಕಲರ್ ಸೆಲೆಕ್ಟ್ ಮಾಡ್ತೀಯೋ ಅದೇ ಇಷ್ಟ ಅಂತ ವೆಂಕಟೇಶ ಹೇಳ್ತಾನೆ. ಅವನ ಮಾತು ಕೇಳಿ ಗೀತಾ ನಾಚಿಕೆಯಿಂದ ನಗುತ್ತಾಳೆ. ಅವಳಿಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಗೀತಾ ವೆಂಕಟೇಶನಿಗೆ ಅಳತೆ ತೆಗೆದುಕೊಳ್ಳುತ್ತಾಳೆ. ಅವಳು ಅವನ ಹತ್ತಿರ ಬಂದಾಗ ಅವನಿಗೆ ಏನೋ ಒಂಥರ ಫೀಲಿಂಗ್ ಆಗುತ್ತೆ. ಅವಳ ಉಸಿರಾಟ ಅವನಿಗೆ ಕೇಳಿಸ್ತಾ ಇತ್ತು. ಅವಳ ಕೈ ಅವನ ಮೈಗೆ ತಾಗಿದಾಗ ವೆಂಕಟೇಶನಿಗೆ ಒಂಥರ ಜುಮ್ ಅನಿಸುತ್ತೆ. ಕರೆಂಟ್ ಶಾಕ್ ಹೊಡೆದ ಹಾಗೆ ಆಗುತ್ತೆ. ಅವನಿಗೆ ಮೈಯೆಲ್ಲ ಬಿಸಿಯಾದ ಹಾಗೆ ಆಗುತ್ತೆ. ಅವಳಿಗೆ ಇನ್ನೂ ಹತ್ತಿರ ಹೋಗಬೇಕು ಅಂತ ಅನಿಸುತ್ತಿತ್ತು. ಗೀತಾ ಕೂಡ ಅವನನ್ನ ನೋಡ್ತಾಳೆ. ಅವರಿಬ್ಬರ ಕಣ್ಣು ಒಂದಕ್ಕೊಂದು ಸೇರುತ್ತೆ. ಅಲ್ಲಿ ಮಾತುಕತೆ ಏನೂ ಇರಲಿಲ್ಲ, ಆದ್ರೆ ಕಣ್ಣುಗಳು ಎಲ್ಲ ಹೇಳ್ತಾ ಇತ್ತು. ಅವರಿಬ್ಬರಿಗೂ ಪ್ರೀತಿ ಶುರುವಾಗಿತ್ತು. ಗೀತಾ ಸ್ವಲ್ಪ ಹತ್ತಿರ ಬಂದು ಅವನ ಕಿವಿಯಲ್ಲಿ ಏನೋ ಹೇಳ್ತಾಳೆ. ಏನ್ ಹೇಳ್ದೆ ಗೀತಾ ಅಂತ ವೆಂಕಟೇಶ್ ಕೇಳ್ತಾನೆ. ಅವನಿಗೆ ಏನೂ ಕೇಳಿಸಲಿಲ್ಲ, ಆದ್ರೆ ಕೇಳಬೇಕು ಅನ್ಸುತ್ತಿತ್ತು. ಅವಳಿಗೆ ಮತ್ತೆ ಮಾತಾಡಿಸಬೇಕು ಅಂತ ಅವನಿಗೆ ಇತ್ತು. ನಾನು ಮತ್ತೆ ಹೇಳ್ಬೇಕಾ? ಹತ್ತಿರ ಬಾ ಅಂತ ಗೀತಾ ಹೇಳ್ತಾಳೆ. ಅವಳು ಒಂದು ತುಂಟ ನಗು ನಗುತ್ತಾಳೆ. ಆ ನಗುವಿಗೆ ಅವನು ಫಿದಾ ಆಗ್ತಾನೆ. ಆ ನಗುವಲ್ಲಿ ಏನೋ ಮ್ಯಾಜಿಕ್ ಇತ್ತು.
ಗೀತಾ ವೆಂಕಟೇಶನ ಅಂಗಿಗೆ ಗುಂಡಿ ಬಟನ್ ಹೊಲಿಯುತ್ತಾ ಇರ್ತಾಳೆ. ಗೀತಾ ಒಬ್ಬಳೇ ಇದ್ಲು, ಹಾಗಾಗಿ ನಿಧಾನವಾಗಿ ಅಂಗಿ ಹೊಲಿಯುತ್ತಿದ್ದಳು. ಅವಳ ಕೈ ನಡುಗುತ್ತಾ ಇರುತ್ತೆ. ಅವಳಿಗೆ ಅವನ ನೆನಪಾಗ್ತಾ ಇತ್ತು. ಏನ್ ಗೀತಾ, ನಿನ್ನ ಕೈ ಯಾಕೆ ನಡುಗುತ್ತಿದೆ ಅಂತ ವೆಂಕಟೇಶ ಕೇಳ್ತಾನೆ. ಅವನು ಬಂದು ಅವಳ ಪಕ್ಕದಲ್ಲಿ ಕೂತ್ಕೊಂಡ. ಏನಿಲ್ಲ ವೆಂಕಟೇಶ, ಸುಮ್ಮನೆ ಅಂತ ಗೀತಾ ಹೇಳ್ತಾಳೆ. ಆದ್ರೆ ಅವಳ ಹೃದಯ ಜೋರಾಗಿ ಬಡಿತಾ ಇತ್ತು. ಅವಳಿಗೆ ನಾಚಿಕೆ ಆಗ್ತಾ ಇತ್ತು. ಅವಳು ಅವನಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿರಲಿಲ್ಲ. ಅವಳು ತನ್ನ ನಿಯಂತ್ರಣ ತಪ್ಪಿಸಿಕೊಳ್ಳುತ್ತಾ ಇದ್ಲು. ಗುಂಡಿ ಹೊಲಿಯುವಾಗ ಗೀತಾ ಸೂಜಿಯಿಂದ ಬೆರಳು ಚುಚ್ಚಿಕೊಳ್ಳುತ್ತಾಳೆ. ಅವಳು ನೋವಿನಿಂದ ಕಿರುಚುತ್ತಾಳೆ. ಅವಳಿಗೆ ಬಹಳ ನೋವು ಆಗ್ತಿತ್ತು. ವೆಂಕಟೇಶ ಬೇಗನೆ ಅವಳ ಕೈ ಹಿಡಿತಾನೆ. ಏನಾಯ್ತು ಗೀತಾ, ತುಂಬಾ ನೋವಾಗ್ತಾ ಇದೆಯಾ ಅಂತ ವೆಂಕಟೇಶ ಕಾಳಜಿಯಿಂದ ಕೇಳ್ತಾನೆ. ಅವನು ಅವಳಿಗೆ ತುಂಬಾ ಹತ್ತಿರ ಬಂದ. ಗೀತಾ ಸುಮ್ಮನೆ ಅವನನ್ನ ನೋಡ್ತಾಳೆ. ಅವಳ ಕಣ್ಣಲ್ಲಿ ಏನೋ ಒಂದು ಬಯಕೆ ಕಾಣಿಸುತ್ತೆ. ಒಂದು ರೀತಿಯ ಸೆಳೆತ ಇತ್ತು. ವೆಂಕಟೇಶ್ ಅವಳ ಹತ್ತಿರ ಬರ್ತಾನೆ. ಅವರಿಬ್ಬರ ಮುಖ ತುಂಬಾ ಹತ್ತಿರ ಇತ್ತು. ಗೀತಾ ಕಣ್ಣು ಮುಚ್ಚಿಕೊಂಡಳು. ಆಮೇಲೆ ಏನಾಯ್ತು ಅಂತ ಕೇಳಬೇಡಿ. ಅಲ್ಲಿ ನಡೀಬೇಕಾದ್ದು ಎಲ್ಲ ನಡೀತು. ಆ ಅಂಗಡಿಯಲ್ಲಿ, ಆ ಹೊಲಿಗೆ ಮೆಷಿನ್ ಪಕ್ಕದಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳೋಕೆ ಆಗಲ್ಲ. ಆದ್ರೆ ಬಹಳ ಖುಷಿ ಕೊಡುವಂಥದ್ದು ಏನೋ ನಡೀತು. ಇನ್ಮುಂದೆ ಏನಾಗುತ್ತೋ ಅಂತ ಹೇಳೋಕು ಆಗಲ್ಲ. ಅವರಿಬ್ಬರು ಹತ್ತಿರದಿಂದ ಒಬ್ಬರಿಗೊಬ್ಬರು ನೋಡಿಕೊಂಡರು. ಅದು ಒಂದು ಹೊಸ ಶುರುವಾತು ಅಂತ ಅಂದುಕೊಳ್ಳಿ, ಅಥವಾ ನಾವು ಅಲ್ಲೇ ಶುರು ಮಾಡಿಕೊಂಡೆವು ಅಂತ ತಿಳ್ಕೊಳ್ಳಿ. ಅವರ ರಹಸ್ಯ ಪ್ರಪಂಚ ಶುರುವಾಯಿತು. ಅಂದಿನಿಂದ ಗೀತಾ ಮತ್ತು ವೆಂಕಟೇಶನ ನಡುವೆ ಏನೋ ಒಂದು ಬದಲಾಗಿತ್ತು. ಆ ಲೇಡಿಸ್ ಟೈಲರ್ ಅಂಗಡಿ ಒಂದು ಪ್ರೇಮಲೋಕ ಆಗಿತ್ತು. ಅಲ್ಲಿ ಪ್ರೀತಿ ಇತ್ತು, ನಗು ಇತ್ತು, ಮತ್ತೆ ಏನೋ ಹೇಳೋಕೆ ಆಗದ ಒಂದು ಬಂಧವಿತ್ತು. ಹೇಗಿತ್ತು ಗೆಳೆಯರೇ ಈ ಕತೆ? ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕತೆ ಜೊತೆ.